ಮಾಲೂರು ತಾಲೂಕಿನ ಸ್ವಾಭಿಮಾನಿ ಜನತಾ ಪಕ್ಷ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಸವಿನೆನಪಿನಲ್ಲಿ ಸಮಾಜ ಸೇವಕರಾದ ಹೂಡಿ ವಿಜಯಕುಮಾರ್ ನೇತೃತ್ವದಲ್ಲಿ ಸಪ್ತಗಿರಿ ಆಸ್ಪತ್ರೆಯ ಸಹಾಯದೊಂದಿಗೆ ಮತ್ತು ಗಣರಾಜ್ಯೋತ್ಸವ ಪ್ರಯುಕ್ತ ಉಚಿತ ಆರೋಗ್ಯ ತಪಾಸಣಾ, ಶಸ್ತ್ರಚಿಕಿತ್ಸಾ ಮತ್ತು ರಕ್ತದಾನ ಶಿಬಿರದೊಂದಿಗೆ ಕಣ್ಣು ಪರೀಕ್ಷೆ, ಕಿವಿ, ಮೂಗು ಮತ್ತು ಗಂಟಲು ತಪಾಸಣಾ, ಹೃದಯ ರೋಗ ತಪಾಸಣಾ ಮತ್ತು ಚಿಕಿತ್ಸೆ, ಮೂಳೆ ಮತ್ತು ಕೀಲು ನೋವು ತಪಾಸಣೆ ಮತ್ತು ಹಲವಾರು ಕಾಯಿಲೆಗಳಿಗೆ ಇದೇ ದಿನಾಂಕ 26-1-2025ರಂದು ಗಣರಾಜ್ಯೋತ್ಸವ ಅಂಗವಾಗಿ ಸುಮಾರು 2ರಿಂದ 3 ಸಾವಿರ ಜನ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಹಾಜರಾಗಿ ತಪಾಸಣೆಯನ್ನ ಪಡೆದುಕೊಂಡು ಸ್ವಾಭಿಮಾನ ಜನತಾ ಪಕ್ಷ ಮಾಲೂರು ಉಚಿತ ಆರೋಗ್ಯ ತಪಾಸಣಾ, ಶಸ್ತ್ರಚಿಕಿತ್ಸಾ ಮತ್ತು ರಕ್ತದಾನ ಶಿಬಿರವನ್ನ ಮಾಲೂರು ತಾಲೂಕಿನ ಎಲ್ಲ ಜನಸಾಮಾನ್ಯರು, ಮುಖಂಡರು, ಪತ್ರಕರ್ತರು, ಪೊಲೀಸ್ ಸಿಬ್ಬಂದಿಗಳು ಮತ್ತು ಹಲವು ಸಂಘ ಸಂಸ್ಥೆಯ ಮುಖಂಡರು ಮತ್ತು ಅನೇಕ ಜನರು ಚಿಕಿತ್ಸೆಯನ್ನ ಪಡೆದುಕೊಂಡು ಶಿಬಿರವನ್ನ ಯಶಸ್ವಿಗೊಳಿಸಿದರು. ಹೂಡಿ ವಿಜಯ್ ಕುಮಾರ್ ಅವರಿಗೆ ಶುಭ ಕೋರಿದರು. SM news Kannada bureau reporter, ಜಿಲ್ಲಾ ವರದಿಗಾರರು ರಾಜಶೇಖರ್, ಜಿಲ್ಲಾ ಗ್ರಾಮಾಂತರ ವರದಿಗಾರರು ಮಡಿವಾಳ್ ಮುನಿರಾಜು, ತಾಲೂಕಾ ವರದಿಗಾರರು ಯಶೋಧ ಟಿ.
SN ನಮ್ಮ ಲಯನ್ಸ್ ಕ್ಲಬ್ ಅವರು ಬಂದಿದ್ದಾರೆ. ಕೋಲಾರ ಅವರು ಒಂದು ನಾಲ್ಕು ತಂಡದವರು ಬಂದಿದ್ದಾರೆ. ಜಾಲಪ್ಪ ಅನುಕೂಲ ಆಗಲಿ ಅನ್ನೋ ಉದ್ದೇಶದಲ್ಲಿ ಮಾಡ್ತಾ ಇದೀವಿ. ನಾಳೆಯಿಂದ ಯಾರು ನಮ್ಮ
ಅವ್ರಿಗೂ ಸಹ ಸನ್ಮಾನಿಸ್ತಾ ಇದ್ದಾರೆ.
I will sanction the leave and put it in your
sir, ನೀವು ಮಾಡಿಸಿ ಸರ್.
ಬ್ಲಡ್ ಕೊಡಿಸ್ತಾ ಇದ್ದೀನಿ.
ನಮ್ಗೆಲ್ಲ ಬ್ಲಡ್ ಇಲ್ಲ ಸರ್, ಇಲ್ಲಿ ಕೊಡೋದು ನಾವು.
ಸಾಹೇಬರು ಸುಮಾರು ವರ್ಷಗಳಿಂದ ಮಾಡ್ಕೊಂಬರ್ತಾ ಇದ್ದಾರೆ. ಹೇಳ್ಬೇಕು ಅಂದರೆ ಈ ಬೇರೆಯವರೆಲ್ಲ ಮಾಡಿದ್ದಾರೆ, ಅವ್ರು ಬರೀ ಚೆಕಪ್ ಮಾಡಿಸ್ಬಿಟ್ಟು ಮೆಡಿಸಿನ್ ಗಿಡಿಸಿನ್ ಎಲ್ಲ ನಮಗೆ ಕೊಟ್ಟಿದ್ದು ನೋಡಿಲ್ಲ ನಾವು. ಇಲ್ಲಿ ನಮ್ಮ ವಿಜಯಣ್ಣವ್ರು ಮಾಡ್ತಾ ಇರೋದು ಪ್ರತಿಯೊಂದು ಚೆಕಪ್ ಮಾಡಿಸಿ, ಮೆಡಿಸಿನ್ ಕೊಡಿಸಿ, ಮತ್ತು ಟ್ರೀಟ್ಮೆಂಟು ಮತ್ತು ಸರ್ಜರಿ ಕೂಡ ಇದು ಮಾಡ್ತಾಯಿದ್ದಾರೆ. ಇದು ಸುಮಾರು ಲಕ್ಷಾಂತರ ರೂಪಾಯಿ ಬೇರೆ ಹಾಸ್ಪಿಟ್ಲ್ಗೆ ಹೋದ್ರೆ ಲಕ್ಷಾಂತರ ರೂಪಾಯಿಗಳು ಖರ್ಚು ಮಾಡಬೇಕಾಗ್ತದೆ. ದುಡ್ಡಿರಲ್ಲ, ಬಡವ್ರು ಇರ್ತಾರೆ, ಅವ್ರಿಗೆಲ್ಲ ತುಂಬ ಅನುಕೂಲ ಆಗ್ತೈತೆ. ಪಾಪ 1 ರೂಪಾಯಿ ಖರ್ಚಿಲ್ಲದೆ ಚೆಕಪ್ಪು, ಟ್ರೀಟ್ಮೆಂಟು ಮತ್ತು ಸರ್ಜರಿಗೆ ಏನಾದರೂ ಆಗಬೇಕಂದ್ರೆ ಸರ್ಜರಿದು ಎಲ್ಲನೂ ಪ್ರತಿಯೊಂದು ಇವರು ಮಾಡಿಸಿ ಜನಗಳಿಗೆಲ್ಲ ತುಂಬ ಸಹಾಯ ಮಾಡ್ತಾಯಿದ್ದಾರೆ. ವಿಜಯಣ್ಣವ್ರ ಒಂದು ಮಾತಲ್ಲಿ ಹೇಳ್ಬೇಕಂದ್ರೆ, ವಿಜಯಣ್ಣವರು ಪ್ರತಿಯೊಂದು ಸೆಕ್ಟರಲ್ಲೂ ಪ್ರತಿಯೊಂದು ಕ್ಷೇತ್ರದಲ್ಲೂ ಅವ್ರದ್ದು ಕೊಡುಗೆ ಅಪಾರವಾದದ್ದು ಮಾಲೂರು ತಾಲೂಕಿಗೆ. ಈಗ ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಕುಡಿಯೋ ನೀರಿಂದ ಆಗಲಿ, ಅವ್ರ ಮನೆ ಹತ್ರ ಯಾರೇ ಬಂದ್ರೂ ಅವ್ರಿಗೆ ಬರಿಗೈಯಲ್ಲಿ ಕಳಿಸಿದ್ದು ಇತಿಹಾಸನೇ ಇಲ್ಲ. ಅವರು ಹೇಳ್ಬೇಕಂದ್ರೆ ಜನ ಮೆಚ್ಚಿದ ನಾಯಕ, ನಮ್ಮೆಲ್ಲರ ಪ್ರೀತಿಯ MLA. ಯಾಕಂದರೆ ಅವರು ಕಡಿಮೆ ಅಂತರದಿಂದ ಸೋತಿರ್ಬೋದು, ಬಟ್ ಅವರು ನಮ್ಮ ಮಾಲೂರಿನ ತಾಲೂಕಿನ ನಿಜವಾದ MLA ಅಂದರೆ ಹೂಡಿ ವಿಜಯಕುಮಾರ್ ಅವರು. ಹೂಡಿ ವಿಜಯಣ್ಣನ ನನ್ನ ಅಭಿಮಾನಿಯಾಗಿ ಹೇಳ್ಬೇಕಂದ್ರೆ ಅವರು ಪ್ರತಿಯೊಬ್ಬರನ್ನೂ ಭೇದ ಭಾವ ಇಲ್ಲದೆ ಎಲ್ಲರನ್ನೂ ಒಂದೇ ಥರ ನೋಡ್ತಾರೆ. ಅದಕ್ಕೆ ಹೂಡಿ ವಿಜಯಣ್ಣನಿಗೆ ನಾನು ಅಭಿಮಾನಿಯಾಗಿದ್ದೀನಕ್ಕ.
ಏನಿವತ್ತು ಮಾಲೂರು ತಾಲೂಕಲ್ಲಿ ಇವತ್ತೊಂದು ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಎರಡೂ ಒಂದೇ ಇದರಲ್ಲಿ ಏರ್ಪಡಿಸಿದ್ದಾರೆ. ಏನಿವತ್ತು ನಮ್ಮ ತಾಲೂಕಲ್ಲಿ ನಮಗೆ ಹೂಡಿ ವಿಜಯಕುಮಾರಣ್ಣ ಸಿಕ್ಕಿರೋದು ನಮ್ಮ ಭಾಗ್ಯನೇ, ನಮ್ಮ ಪುಣ್ಯನೇ ಅಂತ ಹೇಳ್ಬೋದು. ಯಾಕಂತಂದರೆ ಎಷ್ಟೋ ಜನ ಅಧಿಕಾರದಲ್ಲಿದ್ದು ಮತ್ತು ಈಗನೂ ಅಧಿಕಾರದಲ್ಲಿದ್ದಾರೆ, ಒಳ್ಳೊಳ್ಳೆ MLAಗಳಿದ್ದಾರೆ. ಎಂಥವರು ಸಹ ಈ ಥರ ಪ್ರೋಗ್ರಾಮ್ಸು ಇದುವರೆಗೂ ಯಾರೂ ಕೊಟ್ಟಿಲ್ಲ ತಾಲೂಕಲ್ಲಿ. ಮತ್ತು ಏನೋ ಅವ್ರ ಅಧಿಕಾರಕ್ಕೋಸ್ಕರ ಏನು ಬೇಕೋ ಅದನ್ನು ಮಾತ್ರ ಜನಗಳಿಗೆ ಒಂದು ತಲುಪಿಸೋ ನಿಟ್ಟಿನಲ್ಲಿದ್ದಾರೆ. ಆದರೆ ವಿಜಯಣ್ಣ ಅಧಿಕಾರ ಇಲ್ಲದೇ ಅವರು ಕೈಯಲ್ಲಿ ಎಷ್ಟು ಸಹಾಯ ಆಗ್ತೈತೋ ಅಷ್ಟು ಅವರು ಒಂದು ನಮ್ಮ ತಾಲೂಕಕ್ಕೆ ಒಂದು ಒಳ್ಳೆಯ ಕೊಡುಗೆನೇ ಕೊಟ್ಟಿದ್ದಾರೆ ಅಂತ ಹೇಳಕ್ಕೆ ಬಯಸ್ತೀನಿ. ಅದರಲ್ಲಿ ಆರೋಗ್ಯ ವಿಚಾರದಲ್ಲಿ ಬಂದರೆ ಈ ಥರ ಕ್ಯಾಂಪ್ಗಳು ಇದುವರೆಗೂ ಯಾರೂ ಸಹ ಮಾಡಿಲ್ಲ. ಹಾಗಾಗಿ ಈ ಕಾರ್ಯಕ್ರಮ ಏನಿವತ್ತು ಇಲ್ಲಿ ಏರ್ಪಡಿಸವ್ರೆ ಅದನ್ನು ಎಲ್ಲ ನಮ್ಮ ತಾಲೂಕಿನ ಎಷ್ಟು ಜನತೆ ಅವರೇ ಎಲ್ಲರೂ ಸಹ ಬಂದು, ಅಂದರೆ ಇದು ಇನ್ನೊಂದು ಟೈಮ್ ಸಿಗಲ್ಲ ಯಾರಿಗೂ ಅಷ್ಟೇ. ಹಾಗಾಗಿ ಈಗ ಏನಿದನ್ನ ಕಾರ್ಯಕ್ರಮನ ಸ್ಟಾರ್ಟ್ ಮಾಡಿದ್ದಾರೆ ಅದನ್ನೆಲ್ಲ ಬಂದು ಜನ ಇದನ್ನು ಸದುಪಯೋಗ ಪಡಿಸ್ಕೊಬೇಕಂತ ಈ ಮುಖಾಂತರ ಹೇಳಕ್ಕೆ ಬಯಸ್ತೀನಿ. ಅದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ವಿಜಯಣ್ಣವ್ರದ್ದೊಂದು ಸೇವೆ ಮತ್ತು ಅವ್ರು ಮಾಡ್ತಾ ಇರೋಂಥ ಒಂದು ಕೆಲಸಗಳು ನಮ್ಮ ತಾಲೂಕಲ್ಲಿ ನಿರಂತರವಾಗಿ ನಡಿಬೇಕಂತ.
ಒಂದು ವಿಚಾರ ಹೇಳಿ. ಡಾಕ್ಟರ್ BR Ambedkar ಅವ್ರಿಗೆ, ಡಾಕ್ಟರ್ BR Ambedkar ಅವ್ರಿಗೆ, ಡಾಕ್ಟರ್ BR Ambedkar ಅವ್ರಿಗೆ.
ಎಷ್ಟು ಅಂದ್ರೆ ಎಷ್ಟು ಜನಕ್ಕೆ ಚೆಕಪ್ ಆಗಿದೆ ಏನು ಸರ್?
ಸುಮಾರು ಇವತ್ತು 2,500ರಿಂದ 3,000 ಜನ ಭಾಗವಹಿಸಿದ್ದಾರೆ. ಅದರಲ್ಲಿ 850-900 ಜನಕ್ಕೆ ಈಗಾಗಲೇ ಸಮಸ್ಯೆ ಕಂಡು ಬಂದಿದೆ. ಅಂಥವ್ರಿಗೆಲ್ಲ ನಾಳೆ ಮಂಗಳವಾರ ಬೆಳಗ್ಗೆ ಆಸ್ಪತ್ರೆಗೆ ಕರ್ಕೊಂಡೋಗಿ ಅವ್ರಿಗೆ ಚೆಕಪ್ ಮಾಡಿಸಿ ಅವ್ರು ಮತ್ತೆ ಅವ್ರಿಗೆ ಟ್ರೀಟ್ಮೆಂಟ್ ಕೊಟ್ಟು ಕರ್ಕೊಂಬರೋಂಥದ್ದು ಆಗುತ್ತೆ. ನಾಳೆ ಕೂಡ ಈ ಒಂದು ಆರೋಗ್ಯ ಶಿಬಿರ ನಾಳೆ ಕೂಡ ಕಂಟಿನ್ಯೂ ಆಗಿ ಇರುತ್ತೆ. ಹಾಗಾಗಿ ಅದು ಒಂದು ಹೇಳಕ್ಕೆ ಬಯಸ್ತೀನಿ. ಹಾಗೆಯೇ ಏನಿವತ್ತು ನಮ್ಮ ಮಾಲೂರು ತಾಲೂಕು ಜನರಿಗೋಸ್ಕರ ಇವತ್ತು ಏನು ಈ ಒಂದು ಆರೋಗ್ಯ ಶಿಬಿರವನ್ನು ಮಾಡಿದ್ದೀವಿ. ಇವತ್ತು ಒಳ್ಳೆ ರೆಸ್ಪಾನ್ಸ್ ಇದೆ. ಪ್ರತಿಯೊಬ್ಬರಿಗೂ ಅವಕಾಶ ಸಿಗಲಿ, ಇದು ಜನಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಈ ಒಂದು ಆರೋಗ್ಯ ಶಿಬಿರವನ್ನು ನಾವು ಹಮ್ಮಿಕೊಂಡಿದ್ರಿ. ಪ್ರತಿಯೊಬ್ಬರು ಕೂಡ ಬಂದು ಭಾಗವಹಿಸಿ ಅದಕ್ಕೆ ಅವರ ಒಂದು ಹೆಲ್ತ್ ಆರೋಗ್ಯ ಚೆಕಪ್ ಮಾಡಿಸ್ಕೊಳ್ಳೋ ವಿಚಾರದಲ್ಲಿ ಭಾಗವಹಿಸ್ತಾ ಇದ್ದಾರೆ. ತುಂಬಾ ಸಂತೋಷ ಆಗ್ತಾಯಿದೆ ಅಂತ ಹೇಳಕ್ಕೆ ಬಯಸ್ತೀನಿ. ಏನಿವತ್ತು ಡಾಕ್ಟರ್ BR Ambedkar ಅವರ ಸವಿ ನೆನಪಿನಲ್ಲಿ ಇವತ್ತು ನಮ್ಮ ಗಣರಾಜ್ಯೋತ್ಸವದಂದು ಈ ಒಂದು ಕಾರ್ಯಕ್ರಮ ಮಾಡ್ತಾ ಇರೋದು ಭಾಳಷ್ಟು ಸಂತೋಷ ಆಗ್ತಾದೆ ಅಂತ ಹೇಳ್ಬಿಟ್ಟು ಹೇಳಕ್ಕೆ ಬಯಸ್ತೀನಿ ನಾನು.
ಸರ್, ಇಲ್ಲವರೆಗೂ ಕಾಮನ್ ಆಗಿ ಯಾವುದು ಪ್ರಾಬ್ಲಮ್ ಅಂತ ಇದಾಗಿದೆ ಸರ್?
ಸುಮಾರು ಮೂಳೆ ನೋವು, ಬೆನ್ನು ನೋವು ಅಂತ ಆ ಥರ ವಿಚಾರಗಳು, ಕೆಲವ್ರಿಗೆ ಹೆಣ್ಮಕ್ಳು ತಾಯಂದ್ರಿಗೆ ಸಮಸ್ಯೆಗಳು ವಿಚಾರಗಳಾಗಿರ್ಬೋದು, ಕೆಲವರು ಕಣ್ಣಿನ ಸಮಸ್ಯೆಗಳು ಬಂದು ಹೇಳೋಂಥದ್ದಾಗಿರ್ಬೋದು, ಸ್ವಲ್ಪ ಜನಕ್ಕೆ ಧೂಳಿನ ಒಂದು ಅಲರ್ಜಿ ಆಗ್ತಾ ಇರೋದಂತಾಗಿರ್ಬೋದು, ಸುಮಾರು ಹಲವಾರು ಕಾಯಿಲೆಗಳು, ಸುಮಾರು ಒಂದು 100-150 ಕಾಯಿಲೆಗಳಿಗೆ ಇಲ್ಲಿ ಚಿಕಿತ್ಸೆ ಇರೋದ್ರಿಂದ, ಬನ್ನಿ ಅಧ್ಯಕ್ಷರೇ, ಅದರಲ್ಲಿ ಹಲವಾರು ಸಮಸ್ಯೆಗಳಿರೋದ್ರಿಂದ ಪ್ರತಿಯೊಬ್ಬರು ಇಂಥ ಕಾಯಿಲೆ ಅಂತ ಅಂದ್ಬಿಟ್ಟು ಹೇಳೋದಕ್ಕಾಗಲ್ಲ. ಪ್ರತಿ ಒಂದೊಂದಕ್ಕೂ ಸಮಸ್ಯೆಗಳಿಗೂ ಬಂದು ಚೆಕಪ್ ಮಾಡಿಸ್ಕೊತಾ ಇರೋದ್ರಿಂದ ಹಲವಾರು ಜನಕ್ಕೂ ಏನೆಲ್ಲ ಡಾಕ್ಟರ್ಸ್ ಬಂದಿದ್ರು ಅದಕ್ಕೆಲ್ಲನೂ ಇವತ್ತು ಬರ್ಕೊಟ್ಟಿದ್ದಾರೆ. ಬರ್ಕೊಟ್ಟು ನಾಳಿದ್ದು ಕರ್ಕೊಂಡೋಗಿ ಅವ್ರಿಗೆ ಚಿಕಿತ್ಸೆ ಕೊಡಿಸಿ ಕರ್ಕೊಂಬರೋಂಥ ಕೆಲಸ ಕೂಡ ಆಗುತ್ತೆ. ನಾಳೆ ಕೂಡ ಈ ಆರೋಗ್ಯ ಶಿಬಿರ ಕಂಟಿನ್ಯೂ ಆಗುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ ನಾನು.
ಬ್ಲಡ್ ಎಷ್ಟು ಜನ ಡೊನೇಟ್ ಮಾಡಿದ್ರು?
Sir, blood
ಸುಮಾರು ನಾವು ಆರೋಗ್ಯ ಶಿಬಿರವನ್ನು ಫೋಕಸ್ ಮಾಡಬೇಕನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ಆರೋಗ್ಯ ಶಿಬಿರವನ್ನು ನಾವು ಫೋಕಸ್ ಮಾಡ್ತಾಯಿದ್ವಿ. ಯಾರೆಲ್ಲ ವಾರಂಟ್ರಿಯಾಗಿ ರಕ್ತದಾನ ಮಾಡೋದಕ್ಕೆ ಬಂದಿದ್ದಾರೋ ಅವರೆಲ್ಲ ಬಂದು ಇವತ್ತು SN ಆಸ್ಪತ್ರೆ ಅವ್ರು ಬಂದಿದ್ದಾರೆ, ಲಯನ್ಸ್ ಆಸ್ಪತ್ರೆ ಅವ್ರು ಬಂದಿದ್ದಾರೆ, ಅಲ್ಲಿ ರೋಟ್ರಿ ಅವರು ಬಂದವರೆ, ಈ ಥರ ಜಾಲಪ್ಪ ಆಸ್ಪತ್ರೆ ಅವರು ಬಂದಿದ್ದಾರೆ, ಹಲವಾರು ಜನ ಬಂದಿದ್ದಾರೆ. ಬಂದು ಅವ್ರವ್ರು ವಾರಂಟ್ರಿಯಾಗಿ ಕೊಡ್ತಾಯಿದ್ದಾರೆ.
ಪ್ರತಿ ಗ್ರಾಮ ಪಂಚಾಯತಲ್ಲೂ ಇದೇ ಥರ ದೊಡ್ಡದಾಗಿ ಮಟ್ಟದಲ್ಲೇ ಮಾಡ್ತಾರೆ.
ಏನಿವತ್ತು ನಗರದಲ್ಲಿ ಮಾಡಿದ್ದೀವಿ, ಇವತ್ತು ಬಂದಿರೋದು ಇವತ್ತು ಒನ್ಲಿ ನಾವು ಲಾಂಚ್ ಮಾಡಿರೋದಷ್ಟೇ. ಪ್ರತಿ ಶನಿವಾರ ಭಾನುವಾರ ಪ್ರತಿಯೊಂದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ಕೂಡ ಈ ಒಂದು ಆರೋಗ್ಯ ಶಿಬಿರ ಇರುತ್ತೆ. ಪ್ರತಿಯೊಂದು ಗ್ರಾಮಗಳಿಗೂ ಕೂಡ ಒಂದು ಆ ಗ್ರಾಮ ಪಂಚಾಯತಿಯಲ್ಲಿ ಯಾವತ್ತು ಯಾವ ಗ್ರಾಮ ಪಂಚಾಯತಿ ಅಂತ ನಾವು ಆಯ್ಕೆ ಮಾಡ್ಕೊತೀವಿ ಅಂಥ ಗ್ರಾಮ ಪಂಚಾಯತಿನಲ್ಲಿ ಎಲ್ಲ ಊರುಗಳಿಗೂ ವಿಷಯ ತಿಳಿಸಿ ಅಲ್ಲಿನ ಬಸ್ಸು ವ್ಯವಸ್ಥೆ ಮಾಡಿ ಕರ್ಕೊಂಬಂದು ಕರ್ಕೊಂಡು ಹೋಗಿಬಿಡೋಂಥ ಸವಲತ್ತುಗಳು ಕೂಡ ಇರುತ್ತೆ.
ಸರ್, ನಿಮ್ಮ ಚಿಕಿತ್ಸೆ ತೀವ್ರವಾಗಿ ಯಾರಾದರೂ ಏನು ಪ್ರಾಬ್ಲಮ್ ಇರೋದು ಏನು ಗೊತ್ತಾ ಕಂಡು ಬಂತಾರೆ?
ಈಗ ಎಲ್ಲ ಇನ್ನೂ ನಮಗೆ ಗೊತ್ತಾಗಲ್ಲ, ಯಾಕಂದರೆ ನಾವು ಡಾಕ್ಟರ್ಸ್ ಅಲ್ಲ.
ಅಲ್ಲ ಅವರು.
ಡಾಕ್ಟರ್ಸು ಇವತ್ತೇನು ಆ ಚೆಕಪ್ನಾಗ ಅವರು ಏನೇನು ವಿಷಯಗಳು ಹೇಳಿರ್ತಾರೆ ಅದು ಅಂಥದ್ದನ್ನೆಲ್ಲ ಬರ್ಕೊಂಡು ಅವ್ರಿಗೇನೆಲ್ಲ ಬರ್ಕೊಟ್ಟಿರ್ತಾರೆ, ನೀವು ಮಂಗಳವಾರ ಬನ್ನಿ ಅಂತೇಳ್ಬಿಟ್ಟು ಹೇಳಿರ್ತಾರೆ. ಹಂಗಾಗಿ ಒಬ್ಬೊಬ್ರಿಗೆ ಒಂದೊಂದು ಸಮಸ್ಯೆಗಳಿರೋದ್ರಿಂದ ಇಂಥ ಸಮಸ್ಯೆನೇ ಅಂತೇಳ್ಬಿಟ್ಟು ಹೇಳಕ್ಕೆ ಬರೋದಿಲ್ಲ. ಹಾಗಾಗಿ
ಸಮಸ್ಯೆಗಳಿದ್ದವರಿಗೆ ನಿಮ್ಮ ಟ್ರಸ್ಟಿಂದ ಪೂರ್ತಿ ಉಚಿತವಾಗಿ ಇದು ಮಾಡ್ತಾ ಇರೋದು.
ಇದು ಟ್ರಸ್ಟಿಂದ ಮಾಡ್ತಾ ಇರೋದಲ್ಲ, ನಮ್ಮ
ಸಪ್ತಗಿರಿ ಮೆಡಿಕಲ್.
ಸಪ್ತಗಿರಿ ಆಸ್ಪತ್ರೆ ಅವ್ರ ಮುಖಾಂತರ ಇದು ಮಾಡ್ತಾ ಇರೋದು. ಅವರು ಕೂಡ ಇವತ್ತು ನಾವು ಉಚಿತವಾಗಿ ಚೆಕಪ್ ಆಗಿರ್ಬೋದು, ಉಚಿತವಾಗಿ ಟ್ರೀಟ್ಮೆಂಟ್ ಆಗಿರ್ಬೋದು, ನಾವೆಲ್ಲ ಕೊಡ್ತೀವಿ ಅಂತ ಅವ್ರು ಒಪ್ಕೊಂಡು ಆಲ್ಮೋಸ್ಟು ಮಿನಿಮಮ್ ಒಂದು 70% ಏನೇ ಒಂದು 2 ಲಕ್ಷ 3 ಲಕ್ಷ ಆಯ್ತಂದರೆ ಸಣ್ಣ ಪುಟ್ಟ ಒಂದು ಏನು ಮೆಡಿಷನ್ಗಾಗಿರ್ಬೋದು ಸಣ್ಣ ಪುಟ್ಟ ಖರ್ಚಿರುತ್ತೆ ಹೊರತು, ಈಗ IC ಬೇಕಾದರೆ ಫ್ರೀ ಇರುತ್ತೆ, ಅಥವಾ ಆಪ್ರೇಷನ್ ಬೇಕಾ ಫ್ರೀ ಇರುತ್ತೆ, ಈ ಥರ ಕ್ಯಾನ್ಸರ್ ಆಗಿರ್ಬೋದು ಇದಕ್ಕೆಲ್ಲದಕ್ಕೂ ಕೂಡ ಸಂಪೂರ್ಣವಾಗಿ ಫ್ರೀ ಇರುತ್ತೆ. ಹಾಗಾಗಿ 70% ಅಂತ ಹೇಳ್ಬೋದು. ಇನ್ನೂ ಒಂದು 30% ಅಂದರೆ ಸಣ್ಣ ಪುಟ್ಟ ಖರ್ಚುಗಳು ಇರುತ್ತೆ. ಆದರೆ ಮಿನಿಮಮ್ 70% ಖರ್ಚು ಉಚಿತವಾಗಿ ಆಸ್ಪತ್ರೆ ಕಡೆಯಿಂದ ಮಾಡ್ತಾರೆ.
ನಾವು ಇಲ್ಲಿನ ವ್ಯವಸ್ಥೆಗಳು ಏನಾಗಬೇಕು, ನಮ್ಮ ಮುಖಂಡರುಗಳು ಎಲ್ಲರೂ ವಾಲಂಟಿಯರ್ಸ್ ನಿಂತ್ಕೊಂಡು ಇಲ್ಲಿ ಅವ್ರಿಗೇನು ಸಹಕಾರ ಕೊಡಬೇಕು, ಆ ಸಹಕಾರ ನಮ್ಮ ಮಾಲೂರು ತಾಲೂಕು ಜನ, ನಮ್ಮ ಮುಖಂಡರುಗಳೆಲ್ಲ ಸೇರಿ ಮಾಡ್ತಾಯಿದ್ದಾರೆ. ಅದ್ರ ಜೊತೆ ಜನ ಕೂಡ ಸಹಕರಿಸ್ತಾ ಇದ್ದಾರೆ. ನಿಜಕ್ಕೂ ಒಂಥರ ಖುಷಿ ಆಗುತ್ತೆ. ಈ ಒಂದು ಕಾರ್ಯಕ್ರಮವನ್ನು ಪ್ರತಿ ವಾರ ಶನಿವಾರ ಭಾನುವಾರ ಮಾಡೋದಕ್ಕೆ ನಾವು ಹಮ್ಮಿಕೊಂಡಿದ್ವಿ. ಆ ಕಾರ್ಯಕ್ರಮ ನಮ್ಮ ಅಧ್ಯಕ್ಷರು ಪ್ರಭಾಕರ್ ಅವ್ರ ನೇತೃತ್ವದಲ್ಲಿ ಮಾಡ್ತೀವಿ. ಧನ್ಯವಾದಗಳು.